ಸತ್ಯ ಎಂಬುವ ಸಂತಿಯ ಮಾಡಕೋ ಗುರುವಾಗ ತಾನ ಭೇಟಿ.
ಯಾಕ ಬಂದಿ ಎಲ್ಲಿಗೆ ಹೊರಟೆ
ಕೊಂದರಗಟ್ಟಿ ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಭೇಟಿ.
ಯಾಕ ಬಂದಿ ಯಾಕ ಬಂದಿ ಎಲ್ಲಿಗೆ ಹೊರಟೆ ಹೊತ್ತಕೊಂಡರ ಗಟಿ. ಸತ್ಯ ಎಂಬುವ ಸಂತೆಯ ಮಾಡಕೋ ಗುರುವಾಗ ತಾನ
ಭೇಟಿ.
ಯಾಕ ಬಂದಿ ಎಲ್ಲಿಗೆ ಒಂಟಿ ಹೊತ್ತ ಕೊಂದರಗತಿ ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಭೇಟಿ.
ರಾಮ ಕ್ರೋಧ ಮದ ಮೋಹ ಮಚ್ಚರ ನಡೆಯುವ ಇವನ ದಾಟಿ. ಮನ ಬುದ್ಧಿ ಚಿತ್ತ ಅಹಂಕಾರಗಳ ನೆಂಬು ಒಗೆಯುವ ಹೊರಿ ಕಟ್ಟಿ. ನವನಾಳ ಎಂಬುವ ನವ ದ್ವಾರಗಳ, ನವನಾಳ ಎಂಬುವ ನವ ದ್ವಾರಗಳ ತಿರುಗಾಡಿ ನೋಡ ಪ್ಯಾಟಿ, ಹುಚ್ಚಿ ಅಡ್ಡಾಡಿ ನೋಡ
ಪ್ಯಾಟಿ.
ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಭೇಟಿ. ಯಾಕ ಬಂದಿ ಎಲ್ಲಿಗೆ ಒಂಟಿ ಹೊತ್ತ ಕೊಂದರಗಟಿ ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಭೇಟಿ.
ಯಾಕ ಬಂದಿ ಯಾಕ ಬಂದಿ ಎಲ್ಲಿಗೆ ಹೊರಟೆ ಹೊತ್ತಕೊಂಡರ ಗಟಿ. ಸತ್ಯ ಎಂಬುವ ಸಂತೆಯ ಮಾಡಕೋ ಗುರುವಾಗ ತಾನ ಭೇಟಿ.
ಯಾಕ ಬಂದಿ ಎಲ್ಲಿಗೆ ಒಂಟಿ ಹೊತ್ತ ಕೊಂದರಗಟಿ ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಭೇಟಿ.
ಸಂತಿ ಒಳಗ 6 ಮಂದಿ ಕಳ್ಳರ ಇದ್ದಾರ ಜಗ ಜಟ್ಟಿ. 8 ಮಂದಿಯ ತುಂಟರ ಕೈಯಾಗ ಸಿಗಬ್ಯಾಡ ಹುಚ್ಚಗೊಟ್ಟಿ. ಮತ್ತು 3 ಮಂದಿ ಬ್ಯಾರೆ ಅದಾರ, ಮತ್ತು 3 ಮಂದಿ ಬ್ಯಾರೆ ಅದಾರ. ಮಾಡ್ತಾರ ಕೈ ಸೋಟಿ, ಹುಡುಗಿಗೆ ಮಾಡ್ತಾರ ಕೈ ಸೋಟಿ.
ಸತ್ಯ ಎಂಬುವ ಸಂತೆಯ ಮಾಡಕೋ ಗುರುವಾಗ ತಾನ ಭೇಟಿ. ಯಾಕ ಬಂದಿ ಎಲ್ಲಿಗೆ ಒಂಟಿ ಹೊತ್ತ ಕೊಂದರಗಟಿ ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಭೇಟಿ.
ಯಾಕ ಬಂದಿ ಯಾಕ ಬಂದಿ ಎಲ್ಲಿಗೆ ಹೊರಟೆ ಹೊತ್ತ ಕೊಂಡರ ಗಟಿ. ಸತ್ಯ ಎಂಬುವ ಸಂತಿಯ ಮಾಡಕೋ ಗುರುವಾಗ ತಾನ ಬ್ಯಾಟಿ.
ಯಾಕ ಬಂದಿ ಎಲ್ಲಿಗೆ ಹೊಂಟಿ ಹೊತ್ತ ಕೊಂದರಾಗಟಿ, ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಭೇಟಿ.
ದೇಶದೊಳಗ ನನ್ನ ಕಾಸ ಅರಲಗಿ ಊರ ಆಯ್ತು ಸೃಷ್ಟಿ. ಕಂದ ರಾಮಸಿಂಗ ಕ್ಯಾಲಿ ಹೇಳತಾನ ಅಕ್ಷರಕ ಮುಟ್ಟಿ. ಏ ಕೂಸ ಮತ್ತು ಹಾಡಿ ಹೇಳತಾನ, ಕೂಸ ಮತ್ತು ಹಾಡಿ ಹೇಳತಾನ ಗುರುಪಾದವ ಮುಟ್ಟಿ ನೋಡ ಗುರುಪಾದವ.
ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾಣ ಭೇಟಿ. ಯಾಕ ಬಂದಿ ಎಲ್ಲಿಗೆ ಹೊಂಟಿ ಹೊತ್ತ ಕೊಂದರಾಗಟಿ, ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾಣ ಭೇಟಿ.
ಯಾಕ ಬಂದಿ ಎಲ್ಲಿಗೆ ಹೊರಟೆ ಹೊತ್ತ ಕೊಂಡರಗಟಿ. ಸತ್ಯ ಎಂಬುವ ಸಂತೆಯ ಮಾಡಕೋ ಗುರುವಾಗ ತಾನ ಭೇಟಿ. ಯಾಕ ಬಂದೆ ಎಲ್ಲಿಗೆ ಹೊರಟೆ ಹೊತ್ತ ಕೊಂಡರ ಗಟಿ. ಸತ್ಯ ಎಂಬುವ ಸಂತೆಯ ಮಾಡಕೋ ಗುರುವಾಗ ತಾನ ಭೇಟಿ.